ಮಾಜಿ ಸಚಿವ ಜನಾರ್ದನ್ ರೆಡ್ಡಿಯವರ ಪುತ್ರ ಕಿರೀಟಿ ಅವರ ಅಭಿನಯದ ಚೊಚ್ಚಲ ಸಿನಿಮಾ ಜೂನಿಯರ್ ಜುಲೈ 18ಕ್ಕೆ ತೆರೆಗೆ ಅಬ್ಬರಿಸಲು ಸಜ್ಜಾದ ಚಿತ್ರತಂಡಕ್ಕೆ ಶುಭ ಕೋರಿದ ಕರ್ನಾಟಕ ಜನಶ್ರೀ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ನಿರ್ಮಾಪಕರಾದ ಪುಟ್ಟರಾಜು ರೆಡ್ಡಿ ಹಾಗೂ ಉಪಾಧ್ಯಕ್ಷರಾದ ಚಂದ್ರು ಬಳ್ಳಾರಿ, ಯುವ ನಿರ್ದೇಶಕ ವಿಜಯ್ ನಾಗರಾಜಯ್ಯ, ವರಹಿ ಚಲನಚಿತ್ರಂ ಪ್ರೊಡಕ್ಷನ್ ಬ್ಯಾನರ್ನ ಖ್ಯಾತ ನಿರ್ದೇಶಕ ರಾಧಾಕೃಷ್ಣ ನಿರ್ದೇಶನದ ಎ ಸಾಯಿ ಕೊರ್ರಪಟ್ಟಿ ಪ್ರೊಡಕ್ಷನ್ ಬಾಹುಬಲಿ, ಆರ್ಆರ್ಆರ್ ಅಂತ ಅದ್ದೂರಿ ಸಿನಿಮಾಗಳಿಗೆ ಛಾಯಾಗ್ರಹಣವನ್ನ ಮಾಡಿದಂಥ ಕೆಕೆ ಸ್ಯಾಂಡಲಿ ಕುಮಾರ್ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದ್ದು, ಖ್ಯಾತ ನಿರ್ದೇಶಕರಾದಂಥ ದೇವಿ ಶ್ರೀಪ್ರಸಾದ್ ಸಂಗೀತವನ್ನ ನೀಡಿದ್ದಾರೆ. ನಾಯಕ ನಟಿಯಾಗಿ ಶ್ರೀಲೀಲಾ ಜನೇಲಿಯಾ, ಮಾಜಿ ಸಚಿವ ಗಾಲಿ ಜನಾರ್ದನ್ ರೆಡ್ಡಿ ಅವರ ಪುತ್ರ ಕಿರೀಟಿ ಅಭಿನಯದ ಚೊಚ್ಚಲ ಕನ್ನಡ ಚಲನಚಿತ್ರ ಜೂನಿಯರ್ ಶೀರ್ಷಿಕೆಯನ್ನ ಹೊತ್ತು ಜುಲೈ 18ನೇ ತಾರೀಕಿಗೆ ತೆರೆಗೆ ಅಬ್ಬರಿಸಲು ಸಿದ್ಧವಾಗಿದೆ. ಯುವ ನಟ ಕಿರೀಟಿ ಅವರ ಚೊಚ್ಚಲ ಸಿನಿಮಾದಲ್ಲೇ ವಿಶೇಷ ಪಾತ್ರವನ್ನ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಭಿನಯಿಸಿದ್ದು ವಿಶೇಷವಾಗಿದೆ. ಈಗಾಗಲೇ ಜೂನಿಯರ್ ಸಿನಿಮಾದಲ್ಲಿನ ಹಾಡುಗಳಿಂದ ಟ್ರೆಂಡ್ ಆಗ್ತಿದೆ. ಇದು ಕನ್ನಡ ಚಲನಚಿತ್ರದಲ್ಲಿ ಹೊಸ ಸಂಚಲನ ಮೂಡಿಸುವ ಸಿನಿಮಾ ಆಗಲಿದೆ ಎಂದು ನಟ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಜೂನಿಯರ್ ಚಿತ್ರದ ಬಗ್ಗೆ ಸುಳಿವನ್ನ ನೀಡಿದ್ದಾರೆ.